ಕಾಂಗ್ರೆಸ್ ಪಕ್ಷದಲ್ಲಿ ಬಂದು ರಕ್ಷಾರಾಮಯ್ಯವ್ರನ್ನ ಗೆಲ್ಲಿಸಬೇಕು ಅಂತ ಇದ್ದೀರಿ, ಏನು ಉದ್ದೇಶ ಅಂತ?
ಇಲ್ಲ ಸರ್, ಇಲ್ಲ ಸರ್, ನಿನ್ನೆ ಇಲ್ಲ, ಯಾವಾಗಲೂ ಇಲ್ಲ. ಆವಾಗ ಎಲೆಕ್ಷನ್ ಟೈಮಲ್ಲಿ ಹೋಗಿದ್ದೆ. Only 20 days, I am truth. 20 days ಹೋದೆ ಬಂದೆ. ಮತ್ತೆ ಆ ಸಾರು ಒಂದು ಫೋನ್ ಮಾಡಲಿಲ್ಲ. ಬೇಕಾದರೆ ಸಾರ್ಗೆ ಕೇಳಿ, ಇದುವರೆಗೂ ನಥಿಂಗ್, ಒಂದು ಫೋನು ಮಾಡಲಿಲ್ಲ. ನನಗೂ ಎಲ್ಲೂ ರಾಜಕೀಯ ಸಾಕಾಗ್ಬಿಟ್ಟಿದೆ. ಎಲ್ಲರನ್ನೂ 20 ಇಯರ್ಸಿಂದ ಗೆಲ್ಸಿದ್ದೀನಿ. ಒಂದು ದಲಿತ ಮಹಿಳೆಯಾಗಿ ಏನಂದೂ ಪ್ರಿಫರೆನ್ಸ್ ಕೊಡಲಿಲ್ಲ. ಆವಾಗ ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಇತ್ತು ಜಿಲ್ಲೆಗಳು, ಒಂದೇ ಜಿಲ್ಲೆ ಆಗಿ. ಇದುವರೆಗೂ ನಾನು ಯಾರೂ ಗಮನಿಸೇ ಇರಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಆವತ್ತು ಎಲೆಕ್ಷನ್ ಆವಾಗ ಮಾಡಿದ್ದಿದ್ದು ಗೌರವಾನ್ವಿತ ಸುಧಾಕರ್ ಅವರು. ಮತ್ತೆ ನನಗೇನು ಮಾಡಲೂ ಇಲ್ಲ. ನಮ್ಮ KH Muniyappa sir ನಿನ್ನೆ ಹೇಳಿದ್ರು, ಅಂಬೇಡ್ಕರ್ ಹುಟ್ಟಿರೋ ದಿನ ಇವತ್ತು ಬಾಮ ಒಳ್ಳೆ ದಿನ, ನಮ್ಮದೆಲ್ಲ ಸಂವಿಧಾನ ಶಿಲ್ಪಿ. ನಿಜ ಹೇಳ್ಬೇಕಂದ್ರೆ ಇವಾಗ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದರೆ ಅಲ್ಲಿ ಬರೆಯೋಕೆ ರೆಡಿ ಆಗಿದ್ದಾರಂತೆ 1 ಲಕ್ಷ ಮಹಿಳೆಯರಿಗೆ ಮಹಾಲಕ್ಷ್ಮಿ ಅನ್ನೋ ಯೋಜನೆ. ನೆಕ್ಸ್ಟ್ ಯುವಕರಿಗೆ ಇಲ್ಲಿ ರಕ್ಷಾರಾಮಯ್ಯನೂ ಅದೇ ಹೇಳ್ತಾರೆ, ಪ್ರತಿಯೊಂದು ಹತ್ರನೂ ಕೆಲ್ಸಗಳು ಕೊಡೋಣ, ಯುವಕರು ಚೆನ್ನಾಗಿದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ ಅಂತ ನಮ್ಮೆಲ್ಲರ ಒಪಿನಿಯನ್ನು. ಅವರೆಲ್ಲನೂ ಸಾಕೊಂತಾರೆ ನಮ್ಮನ್ನ, ತಾಯಂದ್ರನ್ನ, ಅಕ್ಕ ತಂಗಿರ್ನ, ಮಕ್ಕಳನ್ನ ಎಲ್ಲ ಸಾಕ್ತಾರೆ. ಅದಕ್ಕೆ ಯುವಕರೆಲ್ಲ ಮುಂದೆ ಬರಬೇಕು, ಅದಕ್ಕೆ ತಂದೆ ತಾಯಿಗಳೆಲ್ಲ ಪ್ರೋತ್ಸಾಹ ಕೊಡಬೇಕು, ನಾವೆಲ್ಲ ಒತ್ತು ಕೊಡಬೇಕು. ಒತ್ತು ಕೊಟ್ಟು ಎಲ್ಲರೂ ಗೆಲ್ಲೇ ಗೆಲ್ಸ್ಕೋಬೇಕು ಈ ಸಲ ರಕ್ಷಾರಾಮಯ್ಯನ ಅಂತೇಳಿ ನಿಮ್ಮೆಲ್ಲರಲ್ಲಿ ಕೇಳ್ಕೊಂತ ನಾನು ನಮಸ್ಕಾರ. ಮತ್ತೆ ಹೋಗ್ಬಿಟ್ಟು ಗುಜರಾತಿ ಗೋಲ್ಡನ್ ಟೆಂಪೋದಲ್ಲಿ ಸೇರ್ಕೊಂಡ್ರಂತೆ. ಆಮೇಲೆ ಅಲ್ಲಿದ್ದ ಗುರುಗಳು ತೀರೋದ್ರೆ ಈಯಪ್ಪನೇ ಗುರುಗಳಾದ್ರಂತೆ. ಗುರುಗಳಾಗಿ ಒಳ್ಳೆ ಧರ್ಮ ಎಲ್ಲ ಎಲ್ಲರಿಗೂ ಉಪದೇಶ ಮಾಡೋದು ಬಿಟ್ಬಿಟ್ಟು ಒಬ್ಬೊಬ್ಬರು 30-30 ಹಿಂದೂಗಳನ್ನು ಸಾಯಿಸಿ ಬರಬೇಕು, ಆವಾಗ ನಮ್ಮ ಇದಕ್ಕೆ ಸೇರಿಸ್ಕೊತೀನಿ ಅಂತೆಲ್ಲ ಹೇಳಿದ್ರಂತೆ. ಅದಕ್ಕೆ ಅದರ ಗೋಲ್ಡನ್ ಟೆಂಪೋ ಒಳಗೆ ಚಪ್ಪಲಿ ಹಾಕ್ಕೊಂಡು ಬೂಟುಗಳು ಹಾಕ್ಕೊಂಡು ಹೋಗ್ಬಾರ್ದಂತೆ, ಮತ್ತು ಪೊಲೀಸ್ ಹೋಗ್ಬಾರ್ದಂತೆ. ಒಳಗೆ ಸೇರ್ಕೊಳ್ಳೋದು, ಹಿಂದೂಗಳನ್ನ ಸಾಯಿಸೋದು, ಇದು ಅಪ್ಪನಿಗೆ ನ್ಯಾಯನ ಅಂದ್ಬಿಟ್ಟು ದೊಡ್ಡ ತಲೆನೋವಾಗ್ಬಿಟ್ಟಿತ್ತಂತೆ ಇಂದಿರಾ ಗಾಂಧಿ ಅವ್ರಿಗೆ. ಆವಾಗ ಇಂದಿರಾ ಗಾಂಧಿ ಯೋಚನೆ ಮಾಡಿ ಮಾಡಿ ಏನಾದ್ರಾಗಲಿ ಪೊಲೀಸೆಲ್ಲ ಅಟ್ಯಾಕ್ ಮಾಡಿಬಿಟ್ಟು ಆ ಅಪ್ಪನ ಸಾಯಿಸ್ಬಿಡ್ರಿ, ಇಲ್ದಿದ್ರೆ ಹಿಂದೂಗಳನ್ನೆಲ್ಲ ಸಾಯಿಸ್ತಾ ಒಬ್ಬರು 30 ಜನನ ಸಾಯಿಸೋದಂದರೆ ಪ್ರಾಣಗಳೇ ಬೆಲೆ ಇಲ್ಲ ಅಪ್ಪನಿಗೆ ಅಂತ ಹೇಳ್ಬಿಟ್ಟು ಇಂದಿರಾ ಗಾಂಧಿ ಪೊಲೀಸಿಂದ ಅಟ್ಯಾಕ್ ಮಾಡಿಸಿದ್ದಾರೆ ಪ್ರಧಾನಮಂತ್ರಿ ಆದಾಗ, ಉಕ್ಕಿನ ಮಹಿಳೆ. ಸರಿ, ಆಮೇಲೆ ಎಲ್ಲರೂ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ, ಸಾಯಿಸ್ಬಿಟ್ಟಿದ್ದಾರೆ ಅಪ್ಪನ್ನ. ಅದೇ ಮನಸ್ಸಲ್ಲಿ ಇಟ್ಕೊಂಡು ಗನ್ಮ್ಯಾನ್ ಆಗಿ ಚೆನ್ನಾಗಿ ಈ ಅಮ್ಮನೇ ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ರಂತೆ. ಬಾ ಚೆನ್ನಾಗಿ ಬ್ರಿಲಿಯಂಟ್ ಇದ್ದಾರೆ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡಿರ್ಲಿಲ್ಲ. ಸಿಕ್ಕರು ಎಲ್ಲರೂ ನಮ್ಮವರೇ ಅಂತ ಹೇಳ್ಕೊಂಡಿದ್ರಂತೆ. ಅವರು ರಾತ್ರಿ ಲೇಟಾಗಿ ಬಂದ್ರಂತೆ ಇಂದಿರಾ ಗಾಂಧಿ. ಬೆಳಿಗ್ಗೆನೆ 9:10ಕ್ಕೆ ಹೊರಗಡೆ ಬಂದ್ರಂತೆ. ಬುಲೆಟ್ ಪ್ರೂಫ್ದು ಜಾಕೆಟು ಮರ್ತೋಗಿದ್ದಾರೆ ಇಬ್ಬರೂ ಸಿಕ್ಕುಗಳು ಅಲ್ಲೇ ಔಟ್ಸೈಡ್ ಇದ್ರಂತೆ. ಬಂದ ತಕ್ಷಣ ಅಟ್ಯಾಕ್ ಮಾಡಿದ್ದಾರೆ, ಒಂದೇ ಗುಂಡಿಗೆ ಪಾಪ ಬಿದ್ದೋಗಿದ್ದಾರೆ.
ಹಂಗಂಗೆ ಸುತ್ತ ಇದ್ದವರೆಲ್ಲ ಪಕ್ಕಕ್ಕೆ ಬಂದುಬಿಟ್ಟಿದ್ದಾರೆ. ಆ ಪಕ್ಕದಲ್ಲಿ ಇನ್ನೊಬ್ರು ಸತ್ತೋಗಿದ್ದಾರೆ. 29 ಗುಂಡುಗಳು ಹಾಕಿದ್ದಾರೆ. ಆಮೇಲೆ ಎಲ್ಲರೂ ಸೋನಿಯಾ ಗಾಂಧಿ ಅವ್ರನ್ನ ಬಂದು ಎಲ್ಲ ಎತ್ಕೊಳ್ಳೋಕೆ ಹೋದರೆ 29 ಗುಂಡುಗಳಲ್ಲಿ ಗುಂಡುಗಳೆಲ್ಲ ಕೆಳಗೆ ಬೀಳ್ತಾ ಇತ್ತಂತೆ. ಆ ಥರ ನಮ್ಮ ಇಂದಿರಾ ಗಾಂಧಿ ಬಡವರಿಗೆ, ಎಸ್ಸಿಗಳಿಗೆ ಸಹಾಯ ಮಾಡಿದ್ದಕ್ಕೆ ಅಂಥವ್ರನ್ನ ಸಾಯಿಸಿದ್ರು. ಅವರು ನಮ್ಮ ದೇಶಕ್ಕಾಗಿ ಸತ್ತಿದ್ದಾರೆ. ರಾಜೀವ್ ಗಾಂಧಿ ನಮ್ಮ ಎಸ್ಸಿ ಇವಾಗ ಪ್ರಧಾನಮಂತ್ರಿ ಆಗೋಕ್ಕೆ ಒಂದು ಚಾನ್ಸ್ ನಾವೆಲ್ಲ ಕೊಡಬೇಕು. ನಮ್ಮ ಬಡವರ ಪಕ್ಷ ದೊಡ್ಡ ಅದ್ಭುತದ ಪಕ್ಷ. 80,000 ಕೋಟಿಗಳು ಅಷ್ಟು ಬಡತನ ಇದೆ, ಆದರೆ ಯಾರೂ ತೋರಿಸ್ಕೊತ ಇಲ್ಲ. ಈ 10 ವರ್ಷದಿಂದ ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಯುವಕರಂತೂ ಓದಿ ಓದಿ ಸಾಕಾಗಿ ಡಿಸಪಾಯಿಂಟ್ ಆಗಿಬಿಟ್ಟಿದ್ದಾರೆ. ಅವ್ರಿಗೆ ಅವ್ರು ಯಾವಾಗ ರೆಡಿ ಆಗಿಬಿಡ್ತಾರೋ ಭೂಕಂಪ ಥರ, ಅದಕ್ಕೆ ಅವರು ನಿರುದ್ಯೋಗಿಗಳಾಗಿ ಹಂಗೆ ಇದ್ದಾರೆ. ಅವ್ರಿಗೆ ಜಾಬ್ಸನ್ನು ಕೊಡೋಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಪ್ರಯತ್ನಗಳು ಪಡ್ತಾ ಇದೆ, ಮುಂದಕ್ಕೆ ಕೊಡುತ್ತೆ. ನಮ್ಮ ರಾಹುಲ್ ಗಾಂಧಿಯವರು, ನಮ್ಮ ಖರ್ಗೆ ಸಾರನ್ನು ಗಾಂಧಿ ಸೀಟಲ್ಲಿ ಕೂರಿಸಿದಾರಂತೆ. ನಾವೆಲ್ಲ ಎಷ್ಟು ಗ್ರೇಟ್ ಆದ್ವಿ ಅಂತ ನಾವೆಲ್ಲ ತಿಳ್ಕೋಬೇಕು. ನಮ್ಮ ಪರಿಶಿಷ್ಟ ಜಾತಿಯನ್ನು ದೂರಕ್ಕೆ ಕಡೆಗಣಿಸಿಲ್ಲ ಕಾಂಗ್ರೆಸ್ ಅವರು, ನಮ್ಮನ್ನು ಮೇಲಕ್ಕೆ ಎತ್ತಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ ಅಂತ ನಾವೆಲ್ಲ ಹೇಳ್ತೀವಿ. ನಮ್ಮ ರಕ್ಷಾರಾಮಯ್ಯ ಬಗ್ಗೆ ಹೇಳ್ಬೇಕಂದ್ರೆ, ರಕ್ಷಾರಾಮಯ್ಯವರು ಧೀಮಂತ ನಾಯಕರ ಮೊಮ್ಮಗ. MS Ramaiah ಅವರು ಮೊದಲಿಂದ ಹಿಂಗೆ ಏನು ಬೇಕು, ಚಿಕ್ಕಬಳ್ಳಾಪುರದಲ್ಲಿ ಹೋದರೆ ಗೋಕುಲ್ ಹತ್ರ ಹೋದರೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರೂ ಒಂದು ಅಂಗಡಿ ಮೇಲೇನೂ MS Ramaiah, MS ಕಡೆಗೆ ಒಂದು ಬೀಡಿ ಅಂಗಡಿ ಹತ್ರನೂ MS Ramaiah, cycle shop ಹತ್ರ ಕೂಡ MS Ramaiah. ಅಷ್ಟು ಜನಕ್ಕೆ ಅವರು ಸಹಾಯ ಮಾಡಿದ್ದಾರೆ. MS Ramaiah ಅವರು ಧೀಮಂತರು ಕೆಲಸದಲ್ಲಿ ಅಂತ ನಾನು ಹೇಳ್ತೀನಿ. ಇನ್ನು ಸೀತಾರಾಮ್ ಸಾರು ಅಷ್ಟೇ, ನಮ್ಮ ಗುರುಗಳು ಎಲ್ಲೋದರೂ ಅಷ್ಟೇ, ಏನು ಕೆಲಸ ಇದ್ದರೆ ಹೇಳಮ್ಮ ಅಂತಾರೆ. ನಮ್ಗೆ ಊಟ ಇಟ್ಟಿದ್ದಾರೆ ನಮ್ಮ ಸೀತಾರಾಮ್ ಸಾರು. ಅವ್ರ ಮಗ ಇವಾಗ ರಕ್ಷಾರಾಮಯ್ಯ ಅವರು ನಿಂತಿದ್ದಾರೆ. ಅವ್ರಿಗೆ ನಾವು ಸಹಾಯ ಮಾಡಬೇಕಂತ ನನಗೆ ತುಂಬ ದಿನದಿಂದ ಮನಸ್ಸಲ್ಲೇ ಇತ್ತು. ಅದಕ್ಕೆ ನಾನು ಕಾಂಗ್ರೆಸ್ಸಲ್ಲಿ ಬಂದು ಹೇಳಿದ್ದೀನಿ. ಕಾಂಗ್ರೆಸ್ಸಲ್ಲಿ.